समाज पार्टी बी एस जिंदाबाद बी एस पी जिंदाबाद बी एस पींदाबाद ज़िंदाबाद बी पी जिंदाबाद ज़िंदाबाद ज़िंदाबाद बी पी ज़िंदाद ज़िंदाबाद ज़िंदाबाद बी पी ज़िंदाबाद समाज पार्टी ಆನೆಕಲ್ ತಾಲೂಕು ಮತ್ತು ಬೆಂಗಳೂರು ನಗರ ಜಿಲ್ಲಾ ಮಟ್ಟದಲ್ಲಿ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ದೀವಿ ಮೊದಲನೇದಾಗಿ ನಮ್ಮ ಸಿ ಕೆ ರಾಮಣ್ಣವ್ರನ್ನ ರಾಜ್ಯ ಸಮಿತಿ ಸದಸ್ಯರನ್ನಾಗಿ ಆಯ್ಕೆ ಮಾಡಿದ್ವಿ ನಂತರ ಆನೆಕಲ್ ತಾಲೂಕು ಅಧ್ಯಕ್ಷನಾಗಿ ನಮ್ಮ ಚಿಕ್ಕಗಡೆ ಯಲ್ಲಾಪಣ್ಣವ್ರನ್ನ ಆಯ್ಕೆ ಮಾಡಿದ್ದೀವಿ ಅದೇ ರೀತಿಯಾಗಿ ಜಿಲ್ಲಾ ಮಟ್ಟದಂಥ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಕಾರ್ಯದರ್ಶಿಯಾಗಿ ಚಂಬನಹಳ್ಳಿ ಯಲ್ಲಪ್ಪನವ್ರನ್ನ ಮತ್ತು ಶ್ರೀನಿವಾಸವ್ರನ್ನ ಶಿವ ಅವ್ರನ್ನ ಇತರೆ ಪದಾಧಿಕಾರಿಗಳೆಲ್ಲ ನೀವು ಇವತ್ತು ಆಯ್ಕೆ ಮಾಡಿದ್ದೀವಿ ಬಹುಜನ ಸಮಾಜ ಪಾರ್ಟಿ ಈ ತಾಲೂಕು ಈ ಜಿಲ್ಲೆ ರಾಜ್ಯದಲ್ಲಿ ಭಾಳ ವೇಗವಾಗಿ ಇವತ್ತು ಬೆಳೀತಾ ಇದೆ ನಮ್ಮ ಮಂಡ್ಯ ಡಾಕ್ಟರ್ ಕೃಷ್ಣಮೂರ್ತಿ ಸರ್ ಅವರ ಏನು ಅಧ್ಯಕ್ಷತೆಯಲ್ಲಿ ಇವತ್ತು ರಾಜ್ಯ ಅಧ್ಯಕ್ಷರಾಗಿದ್ದಾರೆ ಮತ್ತು ರಾಜ್ಯ ಉಸ್ತುವಾರಿಗಳಾಗಿ ನಮ್ಮ ಹಾಸನದ ಗಂಗಾಧರ್ ಬಹುಜನರವರು ಆರ್ ಮಹೇಶ್ವರವರು ಅಶೋಕ್ ಚಕ್ರವರ್ತಿಯವರು ಇವರೆಲ್ಲರ ನೇತೃತ್ವದಲ್ಲಿ ಇವತ್ತು ಬಹುಜನ ಸಮಾಜ ಪಕ್ಷ ರಾಜ್ಯದಲ್ಲಿ ಭಾಳ ವೇಗವಾಗಿ ಇದೆ ಬಹುಜನ ಸಮಾಜ ಪಾರ್ಟಿ ಎಸ್ ಸಿ ಎಸ್ ಟಿ ಬಿ ಸಿ ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಅನಿವಾರ್ಯ ಯಾಕೆ ಬಹುಜನ ಸಮಾಜ ಪಾರ್ಟಿ ಎಸ್ ಸಿ ಎಸ್ ಟಿ ಬಿ ಸಿ ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಅನಿವಾರ್ಯ ಅಂತ ನಾನು ಹೇಳ್ತಾ ಇದ್ದೀನಿ ಅಂದರೆ ಈ ದೇಶದಲ್ಲಿ ಕಾಂಗ್ರೆಸ್ಸು ಎಪ್ಪತ್ತು ವರ್ಷಗಳು ಈ ದೇಶ ಆಳಿದೆ ಗರೀಬಿ ಹಟವೋ ದೇಶ ಬಚಾವೋ ಅಂತ ಹೇಳಿದಂಥ ಕಾಂಗ್ರೆಸ್ಸು ಇವತ್ತು ಬಡವರ ವಿರುದ್ಧವಾಗಿ ಕೆಲಸ ಮಾಡ್ತಾಯಿದೆ ಅದೇ ರೀತಿಯಾಗಿ ಬಿ ಜೆ ಪಿ ಕೂಡ ಬಿ ಜೆ ಪಿಯು ಕೂಡ ಜನವಿರೋಧಿ ನೀತಿಗಳನ್ನು ಇವತ್ತು ರೈತ ವಿರೋಧಿಗಳ ನೀತಿಗಳನ್ನು ಕಾರ್ಮಿಕ ವಿರೋಧಿಗಳ ನೀತಿಗಳನ್ನು ಬಡವರ ವಿರೋಧಿ ನೀತಿಗಳನ್ನು ಇವತ್ತು ಜಾರಿಗೆ ತಂದು ಅವರು ಕೂಡ ನಾವು ಈ ದೇಶದ ಸಂವಿಧಾನ ವಿರೋಧಿಗಳು ಪ್ರಜಾಪ್ರಭುತ್ವ ವಿರೋ ವಿರೋಧಿಗಳು ಅಂತೇಳಿ ಸಾಬೀತುಪಡಿಸಿದ್ದಾರೆ ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ ಇವತ್ತು ದೇಶಕ್ಕೆ ನೋಟ್ ಬ್ಯಾನ್ ಮಾಡಿದ್ರು ಜಿ ಎಸ್ ಟಿ ತಂದರು ಖಾಸಗೀಕರಣ ಜಾರಿ ತಂದರು ಇವೆಲ್ಲವೂ ಕೂಡ ಈ ದೇಶದ ಮೂಲ ನಿವಾಸಿ ವಿರುದ್ಧವಾಗಿರ್ತಕ್ಕಂಥ ಒಂದು ಯೋಜನೆಗಳು ತೀರ್ಮಾನಗಳು ಅವರಿಗೆ ಯಾವುದೇ ರೀತಿ ಈ ದೇಶದ ಮೂಲ ನಿವಾಸಿಗಳಾಗಿರ್ತಕ್ಕಂಥ ಎಸ್ ಸಿ ಎಸ್ ಟಿ ಒ ಬಿ ಸಿ ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರ ಏಳಿಗೆ ಅವರ ಜೀವನ ಅವರ ಬದುಕಿನ ಬಗ್ಗೆ ಯಾವುದೇ ರೀತಿ ಕಾಳಜಿ ಇಲ್ಲ ಯಾಕೆ ಅಂತಂದರೆ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಎರಡೂ ಪಕ್ಷಗಳು ಕೂಡ ಮನುವಾದಿ ಪಕ್ಷಗಳು ಇವರು ಬಂಡವಾಳಶಾಹಿಗಳ ಪರವಾಗಿದ್ದಾರೆ ಇವರು ಬಲ ಬಲಿಡ್ ಬಲಾಢ್ಯರ ಪರವಾಗಿದ್ದಾರೆ ಈ ದೇಶದಲ್ಲಿರ್ತಕ್ಕಂಥ ಮನುವಾದಿಗಳ ಪರವಾಗಿದ್ದಾರೆ ಅಂತೇಳಿ ಹೇಳೋದರಲ್ಲಿ ಬೇರೆ ಮಾತೇ ಇಲ್ಲ ಯಾಕೆ ಅಂತಂದರೆ ಇವತ್ತು ಬಾಬಾ ಸಾಹೇಬರು ಸಂವಿಧಾನ ಬರೆದಂಥ ಒಂದು ಸಂದರ್ಭದಲ್ಲಿ ಅವರು ಹೇಳಿದ್ದೇನೆಂದರೆ ನಾನು ಒಂದು ಉತ್ತಮವಾದಂಥ ಸಂವಿಧಾನ ಈ ದೇಶಕ್ಕೆ ಬರೆದುಕೊಟ್ಟಿದ್ದೀನಿ ಈ ಸಂವಿಧಾನವನ್ನು ಸಮರ್ಪಕವಾಗಿ ಜಾರಿ ಮಾಡಿದ್ದೇ ಆದರೆ ಈ ದೇಶದಲ್ಲಿ ಏನು ಬಡತನ ಇದೆ ನಿರುದ್ಯೋಗ ಇದೆ ಅಸಮಾನತೆ ಇದೆ ಅಸ್ಪೃಶ್ಯತೆ ಇದೆ ಇವೆಲ್ಲವೂ ಕೂಡ ಏನು ಓಟ್ ಪಡೆದು ಅಧಿಕಾರಕ್ಕೆ ಬಂದಂಥ ಪಕ್ಷಿಗಳು ಪ್ರಾಮಾಣಿಕವಾಗಿ ಈ ಸಂವಿಧಾನವನ್ನು ಜಾರಿ ಮಾಡಿದ್ದೇ ಆದರೆ ಈ ದೇಶದಲ್ಲಿ ಇಪ್ಪತ್ತು ವರ್ಷ ಸಾಕು ಈ ದೇಶದಲ್ಲಿ ಅಸಮಾನತೆ ಅಸ್ಪೃಶ್ಯತೆ ಬಡತನ ನಿರುದ್ಯೋಗ ಹೋಗೋದಕ್ಕೆ ಅಂತ ಹೇಳಿ ಹೇಳಿದರು ಆದರೆ ಅವರು ಹೇಳಿದಂಥ ಏನೋ ಆ ಮಾತು ಇಂದಿಗೂ ಕೂಡ ಈಡೇರಿಲ್ಲ ಸಂವಿಧಾನದ ವಿರೋಧಿಗಳು ಇವತ್ತು ಈ ದೇಶವನ್ನು ಆಳ್ತಾ ಇದ್ದಾರೆ ಪ್ರಜಾಪ್ರಭುತ್ವ ವಿರೋಧಿಗಳು ಈ ದೇಶವನ್ನು ಆಳ್ತಾ ಇದ್ದಾರೆ ಈ ದೇಶ ಭವ್ಯ ಭಾರತ ಆಗಬೇಕು ಈ ದೇಶ ವಿಶ್ವಗುರು ಆಗಬೇಕು ಈ ದೇಶದಲ್ಲಿ ಬಡತನ ಹೋಗಬೇಕು ನಿರುದ್ಯೋಗ ಹೋಗಬೇಕು ಸಮಾನತೆ ಮತ್ತು ಗೌರವದಿಂದ ಈ ದೇಶದಲ್ಲಿ ಬಡವರು ಬದುಕಬೇಕಂದ್ರೆ ಅದು ಬಹುಜನ ಸಮಾಜ ಪಾರ್ಟಿಯಿಂದ ಮಾತ್ರ ಸಾಧ್ಯ ಯಾಕೆ ಬಹುಜನ ಸಮಾಜ ಪಾರ್ಟಿಯಿಂದ ಮಾತ್ರ ಸಾಧ್ಯ ಅಂತ ಹೇಳ್ತೀನಿ ಅಂದರೆ ಉತ್ತರ ಪ್ರದೇಶದಲ್ಲಿ ಅಕ್ಕ ಮಾಯಾವತಿಯವರು ಅಧಿಕಾರಕ್ಕೆ ಬಂದು ಇದು ಸಾಬೀತುಪಡಿಸಿದ್ದಾರೆ ಏನು ಅಧಿಕಾರಕ್ಕೆ ಬಂದಂಥ ಅಕ್ಕ ಮಾಯಾವತಿಯವರು ಉತ್ತರ ಪ್ರದೇಶದಲ್ಲಿ ಒಂದೂವರೆ ಲಕ್ಷ ಎಕರೆ ಭೂಮಿ ಬಡವರಿಗೆ ಹಂಚಿರತಕ್ಕಂಥ ದಾಖಲೆ ಇದೆ ಖಾಸಗೀಕರಣ ಏನು ಜಾರಿಗೆ ತಂದು ತಂದರು ಮನೋವಾದಿಗಳು ತೊಂಬತ್ತೆರಡರಲ್ಲಿ ಆ ಖಾಸಗೀಕರಣದಲ್ಲೂ ಕೂಡ ಮೀಸಲಾತಿಯನ್ನು ಜಾರಿಗೆಗೊಳಿಸಿ ಎಸ್ ಸಿ ಎಸ್ ಟಿ ಒ ಬಿ ಸಿ ಮತ್ತು ಮೈನಾರಿಟಿ ಸಮುದಾಯಗಳಿಗೆ ಏನು ಉದ್ಯೋಗಗಳು ಕೊಟ್ಟಿರತಕ್ಕಂಥ ದಾಖಲೆ ಇದೆ ಮತ್ತೆ ಏನು ಅಲ್ಲಿ ಹೆಣ್ಣು ಮಕ್ಕಳ ಮೇಲೆ ಮತ್ತು ಬಡವರ ಮೇಲೆ ದೌರ್ಜನ್ಯ ನಡೀತಾ ಇತ್ತು ದಬ್ಬಾಳಿಕೆ ನಡೀತಾ ಇತ್ತು ಜಾರಿ ಜಾತಿ ತಾರತಮ್ಯಗಳು ಜಾತಿ ದೌರ್ಜನ್ಯಗಳೇನು ನಡೀತಾ ಇತ್ತು ಇವನ್ನೆಲ್ಲ ಮಟ್ಟ ಹಾಕಿ ಅಲ್ಲಿ ಗೌರವವಾಗಿ ಘನತೆಯಿಂದ ಸ್ವಾಭಿಮಾನದಿಂದ ಬದುಕುವಂಥ ಒಂದು ವಾತಾವರಣನ ಉತ್ತರ ಪ್ರದೇಶದಲ್ಲಿ ನಿರ್ಮಾಣ ಮಾಡಿದ್ದಂಥ ದಾಖಲೆ ಇದೆ ಅದೇ ರೀತಿಯಾಗಿ ಈ ದೇಶದಲ್ಲಿ ಬಹುಜನ ಸಮಾಜ ಪಾರ್ಟಿ ಬಂದಿದ್ದೇ ಆದರೆ ಈ ದೇಶದಲ್ಲಿ ಬಡತನ ಇರೋದಿಲ್ಲ ನಿರುದ್ಯೋಗ ಇರೋದಿಲ್ಲ ಅಸಮಾನತೆ ಇರೋದಿಲ್ಲ ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ ಇವತ್ತು ಈ ದೇಶದಲ್ಲಿ ಏನು ಬಡವರು ಬಡವರು ಅಂತ ಏನು ಎಸ್ ಸಿ ಎಸ್ ಟಿ ಓ ಬಿ ಸಿ ಧಾರ್ಮಿಕ ಅಲ್ಪಸಂಖ್ಯಾತರು ಇವರೇ ಈ ದೇಶಕ್ಕೋಸ್ಕರ ದುಡಿತಾ ಇರೋದು ಇವರು ಶ್ರಮಜೀವಿಗಳು ರೈತನಾಗಿ ಕೂಲಿ ಕಾರ್ಮಿಕನಾಗಿ ಸೈನಿಕನಾಗಿ ಪೌರ ಕಾರ್ಮಿಕನಾಗಿ ಈ ದೇಶದಲ್ಲಿ ಬೆವರು ಸುರಿಸ್ತಾ ಇರೋದು ರಕ್ತ ಬಯಸ್ತಾ ಇರೋದು ಇವರೇ ಇವರ ಶ್ರಮ ಇವರ ಬೆವರು ಕೆಲವೇ ಕೆಲವು ಬಂಡವಾಳಶಾಹಿಗಳು ಈ ದೇಶದಲ್ಲಿ ಅನುಭವ ಏನು ಐಷಾರಾಮಿ ಜೀವನ ಮಾಡ್ತಾ ಇದ್ದಾರೆ ಯಾವ ಒಂದು ಕಾರ್ಮಿಕನೂ ಇವತ್ತು ಏನು ದುಡಿದು ರಕ್ತ ಬಸ್ದು ಬೆವರು ಸೂಸಿ ದುಡಿತಾ ಇದ್ದಾನೆ ಅದರ ಫಲ ಬಂಡವಾಳಶಾಹಿ ಆನಂದವಾಗಿ ಐಶ್ವರ್ಯದಿಂದ ಬದುಕ್ತಾ ಇದ್ದಾನೆ ಯಾವೊಬ್ಬ ರೈತ ದುಡಿದು ಈ ದೇಶದಲ್ಲಿ ಅನ್ನ ಬೆಳೆದು ಈ ದೇಶದ ಜನಕ್ಕೆ ಅನ್ನ ಆಗ್ತಾ ಇದ್ದಾನೆ ಅವನು ಇವತ್ತು ಆತ್ಮಹತ್ಯೆ ಮಾಡಿಕೊಂಡು ಸಾಯ್ತಾ ಇರ್ತಕ್ಕಂಥ ಪರಿಸ್ಥಿತಿ ಇದೆ ಯಾವ ಒಬ್ಬ ಬಡವ ಇವತ್ತು ಕೂಲಿ ಕಾರ್ಮಿಕನಾಗಿ ದುಡಿತಾ ಇದ್ದಾನೋ ಅವನು ಬದುಕಕ್ಕಾಗದೆ ನೇಣಾಕೊಂಡು ಸಾಯುವಂಥ ಒಂದು ಪರಿಸ್ಥಿತಿ ಈ ದೇಶದಲ್ಲಿದೆ ಈ ಎಲ್ಲ ಸಮಸ್ಯೆಗಳು ಹೋಗ್ಬೇಕಾದ್ರೆ ಇವತ್ತು ನಾವು ರಾಜಕೀಯ ಮಾಡೋಕೆ ಬಂದಿಲ್ಲ ಅಧಿಕಾರ ವ್ಯಾಮೋಹದಿಂದ ಬಂದಿಲ್ಲ ಈ ದೇಶ ಅಪಾಯದಲ್ಲಿದೆ ಈ ದೇಶದ ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ ಈ ದೇಶ ಆದ ಎಲ್ಲ ನೂರು ಮೂವತ್ತು ಕೋಟಿ ಜನರನ್ನು ಕಾಪಾಡುವಂಥ ಸಂವಿಧಾನ ಇವತ್ತು ಅಪಾಯದಲ್ಲಿದೆ ಈ ಸಂವಿಧಾನವನ್ನು ಉಳಿಸಬೇಕು ಈ ಪ್ರಜಾಪ್ರಭುತ್ವ ವ್ಯವಸ್ಥೆನ ಉಳಿಸ್ಬೇಕು ಈ ದೇಶದ ಭವಿಷ್ಯವನ್ನು ನಾವು ಏನು ಕಾಪಾಡಬೇಕು ಈ ದೇಶದ ಏನು ಮೂಲ ನಿವಾಸಿಗಳ ಬದುಕುಗಳನ್ನು ಉಳಿಸಬೇಕು ಅಂತಂದರೆ ಅದು ಬಹುಜನ ಸಮಾಜ ಪಾರ್ಟಿ ಅಧಿಕಾರಕ್ಕೆ ಬರಬೇಕು ಅಧಿಕಾರಕ್ಕೆ ಬರೋದ್ರ ಮುಖಾಂತರವಾಗಿ ಡಾಕ್ಟರ್ ಅಂಬೇಡ್ಕರ್ ಅವರ ಆಲೋಚನೆಗಳು ಕನಸುಗಳು ಜಾರಿಗೆ ತರಬೇಕು ಸಂವಿಧಾನವನ್ನು ಸಮರ್ಪಕವಾಗಿ ಜಾರಿಗೆ ತಂದು ಈ ದೇಶವನ್ನು ಉಳಿಸಬೇಕು ಅನ್ನೋ ಆಲೋಚನೆಯಿಂದ ನಾವು ಈ ಬಹುಜನ ಸಮಾಜ ಪಾರ್ಟಿಯನ್ನು ಕಟ್ಟೋದಕ್ಕೆ ತೊಟ್ಟು ತಿದ್ದೀವಿ ಬಹುಜನ ಸಮಾಜ ಪಾರ್ಟಿಯನ್ನು ಕಟ್ಟೇ ಕಟ್ತೀವಿ ಅಂಬೇಡ್ಕರ್ ಮತ್ತು ಬುದ್ಧ ಬಸವಣ್ಣನವರ ಚಿಂತನೆಗಳನ್ನು ಈ ದೇಶದಲ್ಲಿ ಜಾರಿಗೆ ತಂದೆರ್ತಾ ತರ್ತೀವಿ ಅನ್ನೋಂಥ ಮಾತನ್ನು ಹೇಳ್ತಾ ಇವತ್ತು ಏನು ಈ ಪಕ್ಷಕ್ಕೆ ಸೇರ್ಪಡೆ ಆದಂಥ ಪದಾಧಿಕಾರಿಗಳಾಗಿ ಆಯ್ಕೆಯಾದಂಥ ಎಲ್ಲ ಪದಾಧಿಕಾರಿಗಳಿಗೆ ಎಲ್ಲ ಕಾರ್ಯಕರ್ತರುಗಳಿಗೆ ಜೈ ಬಿ ವನ್ಯಗಳನ್ನ ತಿಳಿಸ್ತಾ ನಾನು ಮಾತನ್ನು ಮುಗಿಸ್ತೇನೆ ಜೈ ಬಿ ಇವತ್ತಿನ ಆನೆಗಲ್ ತಾಲೂಕು ಬಹುಜನ್ ಸಮಾಜ್ ಪಾರ್ಟಿ ತಾಲೂಕು ಪದಾಧಿಕಾರಿಗಳ ಆಯ್ಕೆಯನ್ನು ನಮ್ಮ ಆತ್ಮೀಯರು ಸ್ನೇಹಿತರಾದಂಥ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಕನ್ಪುರ ಲೋಕಸಭಾ ಉಸ್ತುವಾರಿಗಳು ಅವರು ಮತ್ತು ನಮ್ಮ ಹಿರಿಯ ಬಹುಜನ್ ಸಮಾಜ ಪಾರ್ಟಿ ನಾಯಕರು ಆತ್ಮೀಯರು ಸ್ನೇಹಿತರಾದಂಥ ನಮ್ಮ ಕೆ ಯಲ್ಲಪ್ಪನವರು ಇವತ್ತು ತಾಲೂಕಿನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ನಾನು ಕೂಡ ಮೊನ್ನೆ ಎನ್ ಜಿಯವರ ಬರ್ತ್ಡೇಗೆ ಪಾರ್ಟಿ ಆಫೀಸ್ಗೆ ಹೋಗಿದ್ದೆ ಹೋಗಿದ್ದಾಗ ನನಗೆ ರಾಜ್ಯ ಸಮಿತಿ ಸದಸ್ಯನಾಗಿ ನಾನು ಕೂಡ ಅದನ್ನೇ ಕೇಳಿದೆ ನನಗೂ ಕೂಡ ಅದೇ ಸಿಕ್ಕಿದೆ ಇದು ನಮಗೆ ಪುಣ್ಯವಾದ ಒಳ್ಳೆಯ ಸುದ್ದಿ ಅಂತ ನಾನು ಬಯಸ್ಕೊತೇನೆ ಈಗಾಗಲೇ ತಾಲೂಕು ಮತ್ತು ಉಸ್ತುವಾರಿಗಳು ಮತ್ತು ತಾಲೂಕು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದ್ದೇವೆ ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷ ಬಹುಜನ್ ಸಮಾಜ್ ಪಾರ್ಟಿ ಗೌತಮ ಬುದ್ಧನಂದ ಹಿಡಿದು ಹಿಡಿದು ದಾದಾ ಸಾಹೇಬ್ ಕಾನ್ಸಿರಾಮ್ ಸಾಹೇಬವರೆಗೂ ಇರ್ತಕ್ಕಂಥ ಬಹುಜನರ ಇತಿಹಾಸ ನಮಗೆಲ್ಲ ಗೊತ್ತಿದೆ ನಾವು ಆವತ್ತು ಕೂಡ ಇವತ್ತು ಕೂಡ ಆ ಬಹುಜನರ ಇತಿಹಾಸದಲ್ಲಿ ನಾವು ಹೋಗ್ತಾ ಇದ್ದೀವಿ ಇಲ್ಲಿ ಬಾಬಾ ಸಾಹೇಬ್ರು ಕೊಟ್ಟಂಥ ಓಟಿನ ಶಕ್ತಿ ಏನಂತ ನಮಗೆ ಕಾಂಚಿರಾಮ್ ಸಾಹೇಬರು ಹೇಳಿದ್ದಾರೆ ಮತ್ತು ಈ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಎಂಬತ್ನಾಲ್ಕರಿಂದ ಇಲ್ಲಿವರೆಗೂ ಎಷ್ಟು ಜನ ಎಲ್ಲ ರಾಜ್ಯದ ಇಡೀ ದೇಶದ ಎಲ್ಲ ರಾಜ್ಯದ ನಾಯಕರುಗಳು ರಾಷ್ಟ್ರ ನಾಯಕರುಗಳು ಬಹುಜನ್ ಸಮಾಜ್ ಪಾರ್ಟಿ ಕಡ್ದವರು ಬಹುಜನ್ ಸಮಾಜ್ ಪಾರ್ಟಿಗೆ ಓಟ್ ಹಾಕಿದವರು ಬಹುಜನ್ ಸಮಾಜ್ ಪಾರ್ಟಿಗೆ ಕಾರ್ಯಕರ್ತ ದುಡಿದು ದುಡಿದವರು ಕೂಡ ನಾವು ಸಂಪೂರ್ಣವಾಗಿ ಇವತ್ತು ಆನೆಕಲ್ ತಾಲೂಕು ಪರವಾಗಿ ಎಲ್ರಿಗೂ ಎಲ್ರಿಗೂ ಭೀಮಾ ಸ್ವಾಗತ ಬಯಸ್ತಾ ಇವತ್ತಿನಕ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವು ಇದ್ದೀವಿ ಈಗಾಗಲೇ ಈ ತಾಲೂಕಿನಲ್ಲಿ ಒಂದು ಇತಿಹಾಸವೇ ಇದೆ ಬಹುಜನ್ ಸಮಾಜ ಪಾರ್ಟಿ ಕಟ್ಟಿದಂಥ ಇತಿಹಾಸವೇ ಇದೆ ಎಲ್ಲ ನಾಯಕರುಗಳಿಗೂ ನಮ್ಮ ಎಲ್ಲ ಹಿರಿಯರಿಗೂ ದಾದಾ ಸಾಹೇಬ್ ಕಾಂಚರಂ ಸಾಹೇಬರು ಎರಡು ಬಾರಿ ತಾಲೂಕು ಬಂದಿದ್ದು ಕೂಡ ಇತಿಹಾಸ ಇದೆ ಆ ಮಹಾನ್ ಭಾವ್ರಿಗೆಲ್ಲರಿಗೂ ಸ್ವಾಗತ ಮಾಡ್ತಾ ಭೀಮ ಸ್ವಾಗತ ಮಾಡ್ತಾ ಇವತ್ತಿನ ನಾವು ಪಣ ತೊಟ್ಟಿ ದಿಸ್ಕಿ ಬಾರಿ ಉಸ್ಕಿ ಉತ್ನಿ ಭಾಗ್ಯದಾರಿ ಅಂತ ದಾದಾ ಸಾಹೇಬ್ ಕಾಂಚರಮ್ ಏನು ಘೋಷಣೆ ಮಾಡಿದ್ರು ಅದನ್ನು ನಾವು ಹಳ್ಳಿ ಹಳ್ಳಿಗೂ ಎಲ್ಲ ಟೌನ್ ಪ ಪ ಪಟ್ಟಣ ಪಂಚಾಯಿತಿಗಳು ಮತ್ತು ಹಳ್ಳಿಗಳಿಗೂ ಓ ಬಿ ಹೆಡ್ ಎಲ್ಲ ನಮ್ಮ ಆತ್ಮರು ಸ್ನೇಹಿತರನ್ನ ಹಿಂದುಳಿದ ವರ್ಗವನ್ನು ಒ ಬಿ ಸಿಗಳನ್ನ ಧಾರ್ಮಿಕ ಅಲ್ಪ ಸಂಘದ ಹತ್ರ ನಾವು ಬಹುಜನ ಸಮಾಜ ಪಾರ್ಟಿ ಬಗ್ಗೆ ಮಾತಾಡಿ ನಾವೆಲ್ಲರೂ ಬಹುಜನ ಸಮಾಜ್ ಪಾರ್ಟಿಗೆ ಕರೆತಂದು ಈ ತಾಲೂಕಲ್ಲಿ ಈ ರಾಜ್ಯದಲ್ಲಿ ಸ್ವಚ್ಛವಾದ ಒಂದು ಸಮಾಜ ಬಹುಜನ ಸಮಾಜ್ ಪಾರ್ಟಿ ಕಟ್ತೀವಿ ಅಂತ ಹೇಳ್ತಾ ನಾನು ಏನು ಈ ಮೀಡಿಯಾಗಳ ಮೂಲಕ ಈ ರಾಜ್ಯದ ಬೌ ಬಹುಜನರಿಗೆ ಒಂದು ಸಂದೇಶವನ್ನು ಕೊಡ್ತೀನಿ ತಾಲೂಕಿನ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ನಮ್ಮ ಕೇಶವ ನಾಗರಾಜಣ್ಣರ ನೇತೃತ್ವದಲ್ಲಿ ಹಾಗೂ ರಾಜ್ಯ ಸಮಿತಿಯ ಸಿ ಕೆ ರಾಮಣ್ಣವರ ನೇತೃತ್ವದಲ್ಲಿ ಇಡೀ ಆನೆಕಲ್ ತಾಲೂಕಲ್ಲಿ ಬಹುಜನ ಸಮಾಜ್ ಪಾರ್ಟಿಯವರು ಹಲವಾರು ನಮ್ಮ ಕಾರ್ಯಕರ್ತರುಗಳಿದ್ದಾರೆ ಅವ್ರನ್ನ ಹಳ್ಳಿ ಹಳ್ಳಿಗೆ ಹೋಗಿ ನಾವು ಬಹುಜನ ಸಮಾಜ್ ಪಾರ್ಟಿಯನ್ನು ಕೆಟ್ಟ ಕಟ್ತೀವಿ ಕಾರ್ಯಕರ್ತರನ್ನು ಮುಟ್ಟೆ ಮುಟ್ತೀವಿ ಈ ತಾಲೂಕಲ್ಲಿ ಬಹುಜನ ಸಮಾಜ ಪಾರ್ಟಿಯನ್ನು ಬಲಪಡಿಸಿ ಇಡೀ ಆನೆಕಲ್ ತಾಲೂಕಲ್ಲಿ ಯಾವುದೇ ಕುಂದುಕೊರತೆಗಳಲ್ಲಿ ಯಾರೇ ನಮ್ಮ ಕಾರ್ಯಕರ್ತರುಗಳಿಗಾಗಲಿ ಅದನ್ನು ನೆರವೇರಿಸಿಕೊಂಡು ಈ ಜವಾಬ್ದಾರಿಯನ್ನು ನನಗೆ ವಹಿಸಿದ್ದಿರುವ ನಮ್ಮ ರಾಜನಾಯಕರು ಎಲ್ಲ ತಾಲೂಕು ಮಟ್ಟದ ಎಲ್ಲ ಪದಾಧಿಕಾರಿಗಳು ನನ್ನ ಆಯ್ಕೆ ಮಾಡಿ ತಾಲೂಕು ಅಧ್ಯಕ್ಷರಾಗಿ ಮಾಡಿದಂಥ ಎಲ್ಲರಿಗೂ ಭೀಮ ಸ್ವಾಗತವನ್ನು ಬಯಸಿ ಈ ರೀತಿಯಲ್ಲಿ ಯಾವುದೇ ರೀತಿಯಲ್ಲಿ ಬಹುಜನ ಸಮಾಜ ಪಾರ್ಟಿಯನ್ನು ನಾವು ಮುಂದಿನ ದಿನದಲ್ಲಿ ಬಹುಜನ ಸಮಾಜ ಪಾರ್ಟಿಯನ್ನು ವಿಧಾನಸೌಧಕ್ಕೆ ಒಬ್ಬ ಎಮ್ ಎಲ್ ಎನಾಗಿ ಮಾಡಿ ನಾವು ಆಯ್ಕೆ ಮಾಡಬೇಕು ಅಂತೇಳಿ ಮನವಿ ಮಾಡ್ಕೊತೇವೆ ಹಳ್ಳಿ ಹಳ್ಳಿಗಳಲ್ಲಿ ಸೆಂಟ್ರಲ್ ಕಮಿಟಿ ಬೂತ್ ಕಮಿಟಿ ತಾಲೂಕ್ ಕಸಬಾ ಕಸಬಾ ಹಬ್ಳಿಯ ಪದಾಧಿಕಾರಿಗಳು ಪ್ರೆಸಿಡೆಂಟ್ಗಳು ಅಧ್ಯಕ್ಷರುಗಳು ಟೌನ್ ಅಲ್ಲಿ ಬೂತ್ ಕಮಿಟಿ ಸೆಂಟ್ರಲ್ ಕಮಿಟಿ ಅಧ್ಯಕ್ಷರುಗಳು ಪದಾಧಿಕಾರಿಗಳು ಇಡೀ ಆನೇಕಲ್ ತಾಲೂಕಲ್ಲಿ ನಾವು ಓಡಾಡಿ ಈ ಬಹು ಬಹುಜನ್ ಸಮಾಜ್ ಪಾರ್ಟಿಯನ್ನು ಯಾವುದೇ ರೀತಿಯಲ್ಲಿ ಹಿಂದುಳಿಸುವುದಿಲ್ಲ ಬಹುಜನ ಸಮಾಜ್ ಪಾರ್ಟಿಯ ಅಂಬೇಡ್ಕರ್ ಸಾಹೇಬ್ರ ಕಟ್ಟಂತ ಪಾರ್ಟಿ ಕಾಂಚಿರಾಮ್ ಸಾಹೇಬ್ರವರು ಕಟ್ಟಿರೋಂಥ ಪಾರ್ಟಿ ಅಕ್ಕ ಮಾಯಾವತಿ ಅವರ ಕಟ್ಟಿರೋಂಥ ಪಾರ್ಟಿ ಇದನ್ನು ಮು ರಥವನ್ನು ಹಿಮೋಚ ರಥವನ್ನು ನಾವು ಮುಂದರ್ಸ್ಕೊಂಡು ಹೋಗ್ತೀವಿ ಈ ತಾಲೂಕಿನ ಎಮ್ ಎಲ್ ಎನ ನಾವು ಯಾ ಸಮಾಜ ಪಾರ್ಟಿ ಎಮ್ ಎಲ್ ಎನ ನಾವು ಗೆಲ್ಲಿಸಿ ವಿಧಾನಸೌಕ್ ವಿಧಾನಸೌಧಕ್ಕೆ ನಾವು ಕಳಿಸ್ತೀವಿ ಅಂಥೇಳಿ ನಾವು ಈ ಸಭೆಯನ್ನು ಮೀಡಿಯೋರಿಗೂ ನಿಮಗೆಲ್ಲರಿಗೂ ಸ್ವಾಗತವನ್ನು ಬಯಸ್ತೀವಿ ನಾನು ಜೈ ಭೀಮ್ ಜೈ ಭಾರತ್ ಜೈ ಭಾಳ ವರ್ಷಗಳಿಂದ ಬಿ ಎಸ್ ಪಿನಲ್ಲೇ ಇದ್ದೀವಿ ಏನೋ ಕ ಸಮಯ ಸಂದರ್ಭ ನಾವು ತತಸ್ಥಾಗಿದ್ದೀವಿ ಈಗ ಹಳಬರೆಲ್ಲ ಭಾಳಷ್ಟು ಜನ ಬಂದಿದ್ದಾರೆ ಹಂಗಾಗಿ ನಾವು ಮುಂದೆ ಬಿ ಎಸ್ ಪಿನಲ್ಲಿ ಕೆಲಸ ಮಾಡ್ತಾ ಬಿ ಎಸ್ ಪಿನ ಬಲಪಡಿಸೋಣ ಅಂತ ನಾನು ಮಾತು ಮುಗಿಸ್ತೀನಿ ಜೆ